Hello hello hello.
ಗಾನ ರಾಯ
ಹೌದು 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 ಹೌದು. ಬಾರೋ ಏ ಗಣರಾಯ, ಎಲ್ಲದಿ ಬಾ, ದೌಡ್ ಬಾ.
ಮುಗಿಯುವೆ ನಿನಗ ಕೈಯ
ಹೌದಾ, ಬಾಳ ತಾತ್ ಮುಗ್ಯಾಕೈತ್ ನನ್ನ ಕೈಯ, ದೌಡ್ ಬಾ.
ಕೋಡಪ್ಪ ನನಗ ವಿಜಯ.
ಹೌದು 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 ಹೌದು.
ಭಾರೋ ಗಣ ರಾಯ ಮುಗಿಯುವೆ ನಿನಗ ಕೈಯ ಕೋಡಪ್ಪ ನನಗ ವಿಜಯ.
ಏ ಬಾಗಲರಾಯ ಮುಗಿವೆಲೆಲಗ ಕೈಯ, ಬಾಗಲರಾಯ ಮುಗಿವೆಲೆಲಗ ಕೈಯ, ಕೋಡಪ್ಪ ಲೀಲಗ ಜಯ.
ಓ
ಬಾಗಲರಾಯ ಮುಗಿವೆಲೆಲಗ ಕೈಯ, ಕೋಡಪ್ಪ ಲೀಲಗ ಜಯ.
ಅಜ್ಞಾನಿ ಬಂದನೆ ಸನಿಯ ನನಗ ಕೋಡಪ್ಪ ಕೋಗಿಲೆ ಧ್ವನಿಯ. ನಿನ್ನ ಪಾದಿಗೆ ಹಚ್ಚುವೆ ಹನಿಯ,
ಹಲೋ ಹಲೋ.
ಕಷ್ಟ ಬಂದಲ್ಲಿ ಹಿಡಿಬೇಕು ಕೈಯ.
ಯಾ
ಗುರುವೆ ಆಗೇನೆ ಗುರುವೆ ಆಗೇನೆ ಗುರುವೆ ಆಗೇನೆ ನಾ ನಿನಗ ಋಣಿಯ, ಭಕ್ತಿದಿಂದ ಹಚ್ಚುವೆ ಹನಿಯ.
ಹೌದಾ ಹೌದಾ
ಗುರುವೆ ಆಗೇನೆ ಗುರುವೆ ಆಗೇನೆ ಗುರುವೆ ಆಗೇನೆ ನಾ ನಿನಗ ಋಣಿಯ, ಭಕ್ತಿದಿಂದ ಹಚ್ಚುವೆ ಹನಿಯ.
ಹೌದಾ? ಏ ಬಾಗಲರಾಯ ಮುಗಿವೆಲೆಲಗ ಕೈಯ, ಬಾಗಲರಾಯ ಮುಗಿವೆಲೆಲಗ ಕೈಯ, ಆಗಪ್ಪ ಲೀಲಗ ಛಾಯ. ಬಾಗಲರಾಯ ಮುಗವೆಲಗ ಕೈಯ ಆಗಪ್ಪ ನೀ ನನಗ ಸಾಯ.
ಏ ಕೇಳರಿ
ಹಲೋ ಹಲೋ ಹಲೋ
ಒಂದು ಕಥೆಯ, ದೇವದಾನವ್ರಿಗೆ ನಡೀತೋ ಹಣಿಯ. ಏ ಸತ್ಯಕ್ಕ ಸಿಗಬೇಕು ಜಯ, ದೇವ ದೇವತ್ಯಾರು ಮಾಡಿ ನಿರ್ಣಯ. ಮೂರು ಲೋಕದ ಮೂರು ಲೋಕದ ಮೂರು ಲೋಕದ ನೀನು ಒಡೆಯ, ಬಂದ ಕಷ್ಟಕ್ಕ ಆಗಪ್ಪ ಸಾಯ.
ಹೌದಾ?
ಮೂರು ಲೋಕದ ಮೂರು ಲೋಕದ ಮೂರು ಲೋಕದ ನೀನು ಒಡೆಯ, ಬಂದ ಕಷ್ಟಕ್ಕ ಆಗೋ ಸಾಯ.
ಏ ಬಾಗಲರಾಯ ಮುಗವೆಲಗ ಕೈಯ, ಬಾಗಲರಾಯ ಮುಗವೆಲಗ ಕೈಯ ಆಗಪ್ಪ ನೀಲಗ ಛಾಯ.
ಏ ಯಾ
ಬಾಗಲರಾಯ ಮುಗವೆಲಗ ಕೈಯ ಆಗಪ್ಪ ನೀಲಗ ಛಾಯ.
ಮಾದೇವನ ಮುಖದಿಂದ ಆಗ್ಯದಿ ಉದಯ, ನೀ ತೋರಪ್ಪ ನನಗ ದಯ. ದೇವನ ದೇವತೆಗೆಲ್ಲ ಆಗ್ಯದಿ ಒಡೆಯ, ನೀ ತೋರಪ್ಪ ನನಗ ಮಾಯಾ. ಅಗ್ರ ಪೂಜಕ ಅಗ್ರ ಪೂಜಕ ಅಗ್ರ ಪೂಜಕ ಅಧಿಕಾರ ಒಡೆಯ, ಸರ್ವ ಜನ ಎಲ್ಲ ಮಾಡಿ ಪೂಜೆಯ.
ಏನ್ ಮಾಡ್ಬೇಕ? ಹೌದಾ?
ಅಗ್ರ ಪೂಜಕ ಅಧಿಕಾರ ಒಡೆಯ, ಸರ್ವ ಜನ ಎಲ್ಲ ಮಾಡಿ ಪೂಜೆಯ.
ಏ ಬಾಗಲರಾಯ ಮುಗವೆಲಗ ಕೈಯ, ಬಾಗಲರಾಯ ಮುಗವೆಲಗ ಕೈಯ ಕೋಡಪ್ಪ ನೀಲಗ ಜಯ.
ಏ
ಬಾಗಲರಾಯ ಮುಗವೆಲಗ ಕೈಯ ಕೋಡಪ್ಪ ನೀಲಗ ಜಯ.
ಬ್ರಹ್ಮ ದೇವರು ಕೇಳನ ನುಡಿಯ, ಶಿವನ ಕಂದ ನೀ ಆಗ್ಯದಿ ಪ್ರಿಯ. ಏ ಯಾವತ್ತು ನಿನ್ನ ಸ್ಮರಣೀಯ, ಎಲ್ಲ ಕಾರ್ಯಕ್ಕೂ ಅಧಿಪತಿಯ.
ಹೌದಾ?
ಐದು ನಾಮಕ್ಕ ಐದು ನಾಮಕ್ಕ ಐದು ನಾಮಕ್ಕ ನೀ ಕರಣೀಯ, ಹಾಡಿ ಕೇಳುವೆ ನಾಥನಮಯ.
ಹೌದಾ? ಏನ್ ಮಾಡ್ಯಾನ?
ಐದು ನಾಮಕ್ಕ ನೀ ಕರಣೀಯ, ಹಾಡಿ ಕೇಳುವೆ ನಾಥನಮಯ.
ಏ ಬಾಗಲರಾಯ ರಾಯ ಮುಗಿವೆಲಗ ಕೈಯ, ಬಾಗಲ ರಾಯ ಮುಗಿವೆಲಗ ಕೈಯ, ಆಗಪ್ಪ ಲೀಲಗ ತಾಯ.
ಏ
ಬಾಗಲ ರಾಯ ಮುಗಿವೆಲಗ ಕೈಯ, ಆಗಪ್ಪ ಲೀಲಗ ತಾಯ.
ಏ ಭಕ್ತಿಲೇ ಗುರುವಿಗೆ ದುಡಿಯ, ಕಷ್ಟ ಬಂದಲ್ಲಿ ಹಿಡ್ತನ ಕೈಯ. ಗಟ್ಟಿ ಮಾಡ್ಕೋರ ನಿನ್ನ ಧ್ಯೇಯ, ದೂರ ಆಗ್ತೈತಿ ನಿನ್ನ ಭಯ. ನನಗ ಕೋಡಪ್ಪ ನನಗ ಕೋಡಪ್ಪ ನನಗ ಕೋಡಪ್ಪ ಕೋಗಿಲೆ ಧ್ವನಿಯ, ಆಗಿ ಬಂದೇನೆ ನಾನು ರೆಡಿಯ.
ಹೌದಾ? ಏನ?
ನನಗ ಕೋಡಪ್ಪ ಕೋಗಿಲೆ ಧ್ವನಿಯ, ಆಗಿ ಬಂದೇನೆ ನಾನು ರೆಡಿಯ.
ಏ ಬಾಗಲ ರಾಯ ಮುಗಿವೆಲಗ ಕೈಯ, ಬಾಗಲ ರಾಯ ಮುಗಿವೆಲಗ ಕೈಯ, ಆಗಪ್ಪ ಲೀಲಗ ತಾಯ. ಬಾಗಲ ರಾಯ ಮುಗಿವೆಲಗ ಕೈಯ, ಆಗಪ್ಪ ಲೀಲಗ ತಾಯ.
ಸುಲ್ತಾನಪುರ ಐತಿ ಬಾಳ ಸನಿಯ, ರಾಮಲಿಂಗಂದ ಕಟ್ಟರ ಗುಡಿಯ. ಕಂದ ಬಸಮ್ಮ ಬರಿತಾಳ ಕವಿಯ, ಆಹಾ ಉಂಡಂಗ ಜೇನಿನ ಸವಿಯ. ನಾಡ ತಿರುಗುದಕ್ಕ ನಾಡ ತಿರುಗುದಕ್ಕ ನಾಡ ತಿರುಗುದಕ್ಕ ಇಲ್ಲಪ್ಪ ಭಯ, ನನಗ ಕೋಡಪ್ಪ ನೀನು ಜಯ. ನಾಡ ತಿರುಗುದಕ್ಕ ಇಲ್ಲಪ್ಪ ಭಯ, ಹೋದಲ್ಲಿ ಕೊಡಬೇಕು ನನಗ ಜಯ.
ಏ ಬಾಗಲ ರಾಯ ಮುಗಿವೆಲಗ ಕೈಯ, ಬಾಗಲ ರಾಯ ಮುಗಿವೆಲಗ ಕೈಯ, ಆಗಪ್ಪ ಲೀಲಗ ತಾಯ.
ಓ
ಬಾಗಲ ರಾಯ ಮುಗಿವೆಲಗ ಕೈಯ, ಆಗಪ್ಪ ಲೀಲಗ ತಾಯ.
ಗುಡುಮಕೇರೈತಿ ಬಾಳ ಸನಿಯ, ದುರ್ಗಮ್ಮ ದೇವಿದ ಕಟ್ಟರ ಗುಡಿಯ. ಕಂದ ಬಸಮ್ಮ ಬರಿತಾಳ ಕವಿಯ, ಏ ಉಂಡಂಗ ಜೇನಿನ ಸವಿಯ. ನಾಡ ತಿರುಗುದಕ್ಕ ನಾಡ ತಿರುಗುದಕ್ಕ ನಾಡ ತಿರುಗುದಕ್ಕ ಇಲ್ಲಪ್ಪ ಭಯ, ವಾದಲಿ ಕೊಡಬೇಕು ನನಗ ಜಯ. ನಾಡ ತಿರುಗುದಕ್ಕ ಇಲ್ಲಪ್ಪ ಭಯ, ವಾದಲಿ ಕೊಡಬೇಕು ನನಗ ಜಯ.
ಏ ಬಾಗಲ ರಾಯ ಮುಗಿವೆಲಗ ಕೈಯ, ಬಾಗಲ ರಾಯ ಮುಗಿವೆಲಗ ಕೈಯ, ಆಗಪ್ಪ ಲೀಲಗ ತಾಯ.
ಓ
ಬಾಗಲ ರಾಯ ಮುಗಿವೆಲಗ ಕೈಯ, ಕೋಡಪ್ಪ ಲೀಲಗ ಜಯ.
ನಾವೊಬ್ಬಕ್ಕಿನ ಮಾಡಿಲ್ಲವ್ವ, ಹೋಗಿ ಬಂದೈತಿ ಅರ್ಧ ಜೀವ.
ಲವ್ವ.
ಏ ಮತ್ತೊಬ್ಬಕ್ಯಾಕೋ ಮಾವ, ಏ ಬ್ಯಾಡಪ್ಪೋ ಶಿವ ಶಿವ.
ಹಂಗ ಅನಬ್ಯಾಡ ಹಂಗ ಅನಬ್ಯಾಡ ಹಂಗ ಅನಬ್ಯಾಡ ಮಾಡೋ ಮನಸ ನೋಡ್ಕೋತೇನೆ ನೋಡಿದಂಗ ಕೂಸ.
ಹೆಂಗ ಹೆಂಗ
ಹಂಗ ಅನಬ್ಯಾಡ ಮಾಡೋ ಮನಸ ನೋಡ್ಕೋತೇನೆ ನೋಡಿದಂಗ ಕೂಸ.
ಏ ಪಟ್ಟಿ ಅಂಗಡಿ ಪಾರು ಎಟ್ಟಿನ ದಾರು, ಪಟ್ಟಿ ಅಂಗಡಿ ಪಾರು ಎಟ್ಟಿನ ದಾರು, ಇಟ್ಟಾರ ಕೋಡ ಚೋರು. ಪಟ್ಟಿ ಅಂಗಡಿ ಪಾರು ಎಟ್ಟಿನ ದಾರು, ಇಟ್ಟಾರ ಕೋಡ ಚೋರು.
ಓ ಸೌಂಡ ಎಲ್ಲ ಆ ಕಡೆ ಆಮಲ್ಲ ಹಲೋ ಹಲೋ ಒಂಚೂರು ಸೌಂಡ್ ಈ ಕಡೆ ಮಾಡ್ತೀವಪ್ಪ, ನನಗೇನು ಕೇಳವಲ್ಲ. ಹಾಂ, ಮೇಲೆ ನಂದು ಈ ಕಡೆ ತಿರ್ಸಣ.
ಮಾಮ ಹಾ
ಬಂದು ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಸಿದ್ದಪ್ಪಣ್ಣ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತಾ ಪ್ರಥಮದಲ್ಲಿ ಬಂದು ಯಾವ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣರಾಗಿರ್ತಕ್ಕಂಥ ಸೃಷ್ಟಿಕರ್ತ ಬ್ರಹ್ಮದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಎನಿಸಿಕೊಂಡಿರ್ತಕ್ಕಂಥ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಉದ್ವಿಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಮತ್ತು ನೀರನ್ನು ಹಾಕಿ ಸಲುವಿರ್ತಕ್ಕಂಥ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಯಾವ ಪಂಚಮುಖದ ಪರಮೇಶ್ವರನ ಮುಖವಾಗಿರ್ತಕ್ಕಂಥ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಪಟ್ಟಣದಲ್ಲಿ ಸೋಮವಾರ ದಿವಸ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ಯಾವ ನನ್ನಪ್ಪ ಹಾಲು ಮತಕ್ಕೆ ಮೂಲ ಗುರು ಜಗದಾದಿ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಯಾವ ರೇವಣ ಸಿದ್ದೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಭರಮದೇವರ ಪುತ್ರ ಸೂರಮ್ಮ ದೇವಿಯ ಸುತ್ತ ಕಳವಿ ನಾರಾಯಣಗೌಡನ ಅಳಿಯ ಕನ್ಯಾ ಕಾಮರತಿಯ ಹಿರಿಯನಾಗಿರ್ತಕ್ಕಂಥ ಅಕ್ಕಮಯಕನ ತಮ್ಮನಾಗಿರ್ತಕ್ಕಂಥ ಯಾವ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಗುಡ್ಡದಲ್ಲಿ ಹಗಲ ಹನ್ನೆರಡು ವರ್ಷ ಇರುಳು ಹನ್ನೆರಡು ವರ್ಷ ಇಪ್ಪತ್ನಾಲ್ಕು ವರ್ಷಗಳ ಕಾಲ ತಪವನ್ನ ಗೈದು ಸವಿಲಾರ್ದಂಥ ಶಿಷ್ಯನ ಪಡೆದಿರ್ತಕ್ಕಂಥ ನನ್ನಪ್ಪ ಗುರು ಬೀರಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಯಾವ ಬೀರಲಿಂಗೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತ ಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಭಾರಾಮತಿಗೆ ಬಂಟೆ ನೆನೆಸಿ ಹುಲಜಂತಿಗೆ ಹುಲಿ ಎನಿಸಿ ಕೆಟ್ಟ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿ ಬಂಗಾರದ ಕಲಶವನ್ನು ಇಟ್ಟುಕೊಂಡು ಸಾಕ್ಷಾತ್ ಶಿವ ಪಾರ್ವತಿಯರನ್ನು ಧರೆಗಿಳಿಸಿಕೊಂಡು ವರ್ಷಕ್ಕೊಮ್ಮೆ ಮುಂಡಾಸ ಪದವಿಯನ್ನು ಪಡೆದಿರ್ತಕ್ಕಂಥ ಯಾವ ನನ್ನಪ್ಪ ಹುಲಜಂತಿಯ ಮಠದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಣಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಯಾವ ಆರಾಧ್ಯ ದೇವರಾಗಿ ನನ್ನ ಮನೆ ದೇವರಾಗಿ ನೆಲೆಸಿರ್ತಕ್ಕಂಥ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕಂಕನವಾಡಿ ಮಠದಲ್ಲಿ ಹಿಂಬಾಗಿ ಬಂದು ನೆಲೆಸಿ ಬಂದ ಭಕ್ತರ ಭವ ಬಂಧನವನ್ನು ಬಿಡಿಸಿ ಬೇಡದವರಿಗೆ ಬೇಕಾದ ಕೊಟ್ಟಿರ್ತಕ್ಕಂಥ ನನ್ನಪ್ಪ ಹಾಲ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಯಾವ ಆರಾಧ್ಯ ದೇವಿಯಾಗಿ ನನ್ನ ಮನೆ ತಾಯಿಯಾಗಿ ನೆಲೆಸಿರ್ತಕ್ಕಂಥ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಚಂಚಲಿಯ ಮಠದಲ್ಲಿ ಹಿಂಬಾಗಿ ಬಂದು ನೆಲೆಸಿ ಕೆಟ್ಟ ದುಷ್ಟರನ್ನ ಸಂಹರಿಸಿ ಶಿಷ್ಟರನ್ನ ಪರಿಪಾಲನೆ ಮಾಡಿರ್ತಕ್ಕಂಥ ಅಕ್ಕ ಮಾಯಕ್ಕನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಯಾವ ನನ್ನ ಅಜ್ಞಾನದ ಕತ್ತಲೆಯನ್ನು ಓಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸುಲ್ತಾನಪುರ ಗ್ರಾಮದಲ್ಲಿ ಘಟಪ್ರಭಾ ನದಿಯ ಬಾಜುಕ ಹಿಂಬಾಗಿ ಬಂದು ನೆಲೆಸಿ ಬಂದ ಭಕ್ತರ ಭವ ಬಂಧನ ಬಿಡಿಸಿ ಬೇಡದವರಿಗೆ ಬೇಕಾದ ಕೊಟ್ಟಿರ್ತಕ್ಕಂಥ ನನ್ನಪ್ಪ ರಾಮಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ
ದೈವಕ್ಕ ಏನಾಗಿದೆ ಬಸವಣ್ಣ? ಹಾ ಕೈ ಮಾಡ್ರಪ್ಪ ದೇವ್ರಿಗೆ. ಹಾ ಯಾರಿಪ್ಪ ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಲಕ್ಷ ಯಾರಿಪ್ಪ? ಹಾ ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಹುಟ್ಟಿ ಬಂದಿರತಕ್ಕಂತಹ ಹಾ ಹೌದು ಹೌದ್ರಿಪ್ಪ. ಯಾರಿಪ್ಪ? ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಅಳಿಯ ಹೌದು ಹೌದು. ಹಾ ಟೋಟಲ್ ಗೈದು ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಇವ್ರು ಯಾರಿಪ್ಪ ನನ್ನಪ್ಪ? ಹುಟ್ಟಿ ಬಂದು ಹುಲಿ ಹುಲಿ ಅಲಿಸಿ ಹೌದೌದು. ಹಾ. ಯಾರಿಪ್ಪ? ಹ ಸಲ್ಲಿಸುತ್ತ ಇವ್ರು ಯಾರಿಪ್ಪ? ನೆಲೆಸಿ ಯಾರಿಪ್ಪ? ಸಲ್ಲಿಸುತ್ತ ಇವ್ರು ಯಾರಿಪ್ಪ ನಮ್ಮವ್ವ? ನೆಲೆಸಿ ಹ ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಹಾ ಬಿಡಿಸಿ ಹಾ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಸಲ್ಲಿಸುತ್ತ
ಯಾವ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವ್ರು ಪಾವನ ಕ್ಷೇತ್ರ ಪುಣ್ಯ ಕ್ಷೇತ್ರ ಪುಣ್ಯ ಭೂಮಿ ಅನಿಸಿಕೊಂಡಿರ್ತಕ್ಕಂಥ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಗುಡುಮಕೇರಿ ಗ್ರಾಮದಲ್ಲಿ ತಾಯಿ ದುರ್ಗಾ ಮಾತೆಯ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ದುರ್ಗಾ ಮಾತೆಯ ಜಾತ್ರೆಗೆ ಆಗಮಿಸಿರ್ತಕ್ಕಂಥ ಪಲ್ಲಕ್ಕಿ ಒಳಗೆ ಆಸೀನರಾಗಿರ್ತಕ್ಕಂಥ ಎಲ್ಲಾ ದೇವಾನು ದೇವತೆಗಳು ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಾಯಿಯ ಜಾತ್ರೆ ಅಷ್ಟೇ ಆಗೋದು ಬೇಡ ಸಿದ್ದಪ್ಪಣ್ಣ,
ಇವ್ರು ಯಾರಿಪ್ಪ? ಹಾ ಗುಡುಮಿಕೇರಿ ಗ್ರಾಮದಲ್ಲಿ ಹಾ ಸಲ್ಲಿಸುತ್ತ ಹಾ ಸಲ್ಲಿಸುತ್ತ ಮತ್ತೇನಾಗ್ಬೇಕಾಯ್ತು ಬಸವಣ್ಣ?
ಬೆಳತನಕ ಜಾಗರಣೆಯಾಗಬೇಕಾಗಿತ್ತು.
ಹಾ ಹಾ
ಆದರೆ ಯಾಕಂತ ಕೇಳಿದ್ರೆ ಮಳೆ ಅಂತಕ್ಕಂಥದ್ದು ಯಾರ ಕೈ ಒಳಗೂ ಇಲ್ಲ.
ಎಲ್ಲಿ ಇಲ್ಲ ಇಲ್ಲ
ಮಳೆರಾಜನ ಆರ್ಭಟದಿಂದ ರಾತ್ರಿ ಕಾರ್ಯಕ್ರಮ ಕ್ಯಾನ್ಸಲ್ ಆಗಿ ಹೊಳ್ಳಿ ಹಗಲಿ ಕಾರ್ಯಕ್ರಮಗಳು ನಡೆದಾವ.
ಮತ್ತೇನಾಗೈತಿ? ಹೌದೌದು.
ಹಾಡವನ್ನ ಕೇಳಬೇಕಂತೇಳಿ ಬಹಳ ಆತುರತೆಯಿಂದ ಬಂದ ಕೂಡಿರ್ತಕ್ಕಂಥ ಎಲ್ಲ ನನ್ನ ತಾಯಿ ತಂದೆಗಾತು, ಗುರು ಹಿರಿಯರಿಗಾತು, ಅಕ್ಕ ತಂಗಿಯರಿಗಾತು, ಅಣ್ಣ ತಮ್ಮಂದಿರಿಗಾಯ್ತು, ಪರ ಊರಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಕಲಾಭಿಮಾನಿಗಳಿಗಾಯ್ತು, ಕಲಾ ರಸಿಕರಿಗಾಯ್ತು,
ಯಾರಿಪ್ಪ? ಆಯ್ತು. ಜಟಾ ಮಠದವ್ರಿಗೆ ಆಯ್ತ.
ಇಲ್ಲಿ ಬಂದ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದವರಿಗೂ ಎಲ್ಲ ಧರ್ಮದ ಗುರು ಹಿರಿಯರಿಗೂ ಕೂಡ ನನ್ನ ಪರವಾಗಿ ನನ್ನ ಮೇಲಿನ ಪರವಾಗಿ ನಿಮಗೆಲ್ಲರಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ
ಹಾ ಹಾ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನು ಸಲ್ಲಿಸುತ್ತ
ಸರಜೋಡಿ ಹಾಡುವಂತ ಒಂದು ದೊಡ್ಡ ಕಲಾವಂತರಿಗೂ ಕೂಡ ಇವತ್ತು ನನ್ನ ಪರವಾಗಿ ನನ್ನ ಮೇಲಿನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ
ಹಾ ನಮನಗಳನ್ನ ಸಲ್ಲಿಸುತ್ತ ಹಾ
ಅದಕ್ಕ ಆ ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತೊಂದು ಹೇಳಿದ್ರು ಸಿದ್ದಪ್ಪಣ್ಣ, ಹಾಡುವಂತ ಮನುಷ್ಯ ತಪ್ಪುವುದು ಸಜಕೈತಿ, ನಡೆಯುವಂತ ಮನುಷ್ಯ ಎಡುವುದು ಸಜಕೈತಿ, ಎಲವಿಲ್ಲದ ನಾಲಿಗೆ ತಪ್ಪುವುದು ಸಜಕೈತಿ, ನಡೆಯುವಂತ ಮನುಷ್ಯ ತಪ್ಪುವುದು ಸಜಕೈತಿ.
ಏನ್ ಹೇಳ್ಯಾರ ಬಸವಣ್ಣ? ಐತೈತಿ. ಹಾ ಹಾ ಐತಿ.
ಇವತ್ತು ಮುಂದೆ ಹಾಡುವುದಲ್ಲಾಯ್ತು, ಹಿಂದೆ ಹಾಡುವುದಲ್ಲಾಯ್ತು, ಮಾತಾಡುವಂತ ಮಾತಿನಲ್ಲಾಯ್ತು, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಾಯ್ತು, ಲೋಪದೋಷಗಳಾದ್ರೂ ಕೂಡ ನಿಮ್ಮ ಮನೆ ಮಕ್ಕಳು ತಪ್ಪು ಮಾಡಿದ್ರ ಹ್ಯಾಂಗ ಉಡಿಯಾಗ ಹಾಕೊಂಡು ಜೋಪಾನ ಮಾಡ್ತೀರಿ?
ಆಯ್ತು. ಹಾ ಹಾ ಹೌದು.
ಎರಡೂ ಮ್ಯಾಳಂದ್ರೆ ನಿಮ್ಮ ಮನೆ ಮಕ್ಕಳಂತ ತಿಳ್ಕೊಂಡು ಉಡಿಯಾಗ ಹಾಕೊಂಡು ಜೋಪಾನ ಮಾಡ್ತೀರಿ ಅಂತಕ್ಕಂಥ ಆತ್ಮವಿಶ್ವಾಸನ ನಿಮ್ಮ ಬಲ್ಲಿ ಕಿಟ್ಟು.
ತಿಳ್ಕೊಂಡು ಇಟ್ಟು.
ಹೌದಲ್ಲ?
ಹಾ ಯಾಕ್ರಿಪ್ಪ?
ಯಾಕಂತ ಕೇಳಿದ್ರ ಆ ನಮಗೂ ಬರ್ಲಾಕ ಸ್ವಲ್ಪ ಟೈಮ್ ಆಗ್ಯದ ಸಿದ್ದಪ್ಪಣ್ಣ.
ಹೌದೌದೌದು.
ಯಾಕಂದ್ರೆ ರಾತ್ರಿ ಕಾರ್ಯಕ್ರಮ ಆಗಿತ್ತು, ಹುಡುಗರಿಗೆ ಎಲ್ಲರಿಗೂ ಹೇಳಿದ್ದು, ಎಲ್ಲ ಹುಡುಗರು ಅರ್ಧ ತನಕ ಬಂದ ಹೊಳ್ಳಿ ವಾಪಸ್ ಊರಿಗೆ ಹೋಗುವಂಥ ಪ್ರಸಂಗ ರಾತ್ರಿ ಆಯ್ತು.
ಹಾ ಹಾ ಆಯ್ತು.
ಇವತ್ತು ಹೊಳ್ಳಿ ಊರಿಗೆ ಹೋಗಿ ಮತ್ತೆ ಮುಂಜಾನೆ ಬಸ್ ಹಿಡ್ಕೊಂಡು ಬರೋದ್ರೊಳಗ ಹಾ, ಸ್ವಲ್ಪ ನಮಗೂ ಕೂಡ ಲೇಟ್ ಆಗ್ಯದ ಇವತ್ತಿನ ದಿವಸ.
ಹಾ ಒಂದ್ ಸ್ವಲ್ಪ ಲೇಟ್ ಆಗೈತಿ. ಹಾ ಹಾ ಹೌದೌದು ಸಹಿತ
ಲೇಟ್ ಆದ್ರೂ ಸಹಿತ ಭಾಳಟ್ಟು ಮಾತಾಡಿ ಭಾಳಟ್ಟು ಹೇಳಿ ಕೊಡಿರ್ತಕ್ಕಂಥ ದೈವಿಕ ವಜ್ಜಾಗುವಂಥ ಅವಶ್ಯಕತೆ ಏನೂ ಇಲ್ಲ.
ಒಂದ್ ತಾಸು ಗಟ್ಲೆ ಮಾತಾಡ್ರಿ, ನಿಮ್ಮನಾರು ಯಾರು ಕೇಳೋರ್ದಾರ ಇಲ್ಲಿ? ಹಾ ಕೇಳೋರು ಬರ್ತಾರಂದಿ.
ಏ ಈಗ ಬರ್ತಾರೆ ಇಲ್ಲಿ ಕೇಳವ್ರ, ಹೌದಿಲ್ಲ?
ಹಾ ಯಾಕೆ ಬಸವಣ್ಣ?
ಅದಕ್ಕೆ ಯಾಕದ ಕೇಳಿದ್ರೆ ಸಿದ್ದಪ್ಪಣ್ಣ, ಇವತ್ತಿನ ದಿವಸ ಯಾಕದ ಕೇಳಿದ ನಿನ್ನ ಸಂಚಾನ ಗೋಕಾಕ ತಾಲೂಕು ಹೊನಕುಪ್ಪಿ ಗ್ರಾಮದೊಳಗೆ ಸಂಚಾನ ಕಾರ್ಯಕ್ರಮ ನಡೆದು, ಆದ್ರೆ ಅಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಸಿಂಪಲ್ ಕಾರ್ಯಕ್ರಮ, ನಾವೇ ಹಾಡುದು ನಾವೇ ಮಾತಾಡುದು, ಆತ ಮುನ್ ಸಂಜೆ ಕಂಡ್ರೊಳಗೆ ಮಂಗಳಾರತಿ ಮಾಡ್ಕೊಂಡು ನಮ್ಮ ಮನೆ ಕಡೆ ಜಾಂದೆ.
ಹಾ ನಡ್ದು. ಹಾ ಹಾ ಹೌದೌದೌದು ಜಾಂದಿ.
ಆದ್ರೆ ಇವತ್ತಿನ ಕಾರ್ಯಕ್ರಮ ಹಂಗಲ್ಲ.
ಹಾ
ಎಲ್ಲೋ ಯಾ ನಮ್ಮ ಇಷ್ಟು ದಿವಸ ಆತ ಹಾಡ್ಲಕತ್ತ, ಹೌದಲ್ಲ?
ಹೌದು. ಹಾ
ಯಾವ ಸ್ಟೇಜದೊಳಗು ಏನಪ್ಪಾ ಅಂತ ಕಡೆ ಇರ್ತಿದ್ರು, ಆ ಬಂಗಾರ ಇಟ್ಟಾರ, ಬೆಳ್ಳಿ ಇಟ್ಟಾರ, ಢಾಲಂತೂ ಸಾಕಷ್ಟು ಇಟ್ಟಾರ ಕರೆ.
ಹೌದು. ಹಾ ಹಾ ಹೌದು ಇಟ್ಟಾರ ಕರೆ.
ಯಾವ ಜಾಗದಲ್ಲೂ ಯಾವ ಹಾಡ್ಕಿ ಒಳಗೂ ಟಗರು ಮರಿಯನ್ನು ಎಲ್ಲೂ ಇಟ್ಟಿಲ್ಲ, ಹೌದಲ್ಲ?
ಹಾ ಹಾ ಮ್ಯಾ ಹೌದಾ?
ಯಾಕಪ್ಪ ಅಂತ ಕೇಳಿದ್ರ ಈ ಗುಡುಮಕೇರಿ ಗ್ರಾಮದಿಂದನೇ ಇವತ್ತಿನ ದಿವಸ ಹೊಸಾದ ನಮ್ಮ ಹಾಡ್ಕಿ ಒಳಗೆ ಈ ಹೊಸಾದ ಏನಪ್ಪಾ ಅಂತ ಕೇಳಿದ್ರ ಹೊಸ ಇವತ್ತಿನ ದಿವಸ ಎಲ್ಲ ಎಂತ ಕೇಳಿದ್ರ ಜ ಇನ್ನೂ ಯಾಕಂತ ಕೇಳಿದ್ರ ಈ ನಮ್ಮ ಕಲೆ ಅಂತಕ್ಕಂಥದ್ದು ಭಾಳಷ್ಟು ನುಗ್ಗಿ ಹೋಗ ಹೊಂಟಾವ್ ಸಿದ್ದಪ್ಪಣ್ಣ.
ಯಾಕ್ರಿಪ್ಪ? ಹಾ ಹಾ ಹೊಸ ರೂಲ್ಸ್ ತೆಗ್ದಾರ್ರಿಪ್ಪ. ಹಾ ಹಾ ಹೌದೌದು ಹೌದು ಹೌದ್ರಿಪ್ಪ.
ಇಂಥ ಏನಪ್ಪಾ ಅಂತ ಕೇಳಿದ್ರ ಒಂದು ಟಗರು ಮರಿ ಆಯ್ತು, ಇಂಥವು ಏನಾದ್ರೂ ಇಟ್ಟರೆ ಇನ್ನ ಜನ ಅಂತಕ್ಕಂಥದ್ದು ಮನ್ಯಾಗ ಟಿವಿ ನೋಡ್ಲಾರ್ದೆ ಇಲ್ಲಿ ಬಂದು ಕೇಳುವಂತ ಅಭಿಲಾಷೆ ಇಟ್ಕೋಬೇಕು ಅಂತಕ್ಕಂಥ ಆ ಉದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಗುಡಮಕೆರೆ ನಮ್ಮ ಕಮಿಟಿ ಅವರಾಗಿರ್ತಕ್ಕಂಥವ್ರು, ಅದು ಎಷ್ಟೇ ಇರಲಿ, ಒಂದು ಸಾವಿರ ಮರಿ ಇರಲಿ, ಹತ್ತು ಸಾವಿರ ಮರಿ ಇರಲಿ, ಒಂದು ಲಕ್ಷದ ಮರಿ ಇರಲಿ, ಅದು ಮರಿ ಮರಿನೇ, ಹೌದಲ್ಲ?
ಹಾ ಹಾ ಹೆಚ್ಚ ಮಾತನ್ನ. ಹೌದೌದೌದು ಇರ್ಲಿ. ಹಾ ಟಗರ್ ಟಗರ. ಹೌದೌದು.
ಅಂತ ಟಗರವನ್ನು ತಂದ ಇವತ್ತಿನ ದಿವಸ ನಮ್ಮ ಮುಂದಿಟ್ಟ ಹಾಡಿಕೆ ಮಾಡ್ಲಕ್ಕೆ ಹಚ್ಚಕತ್ತಾರ.
ಹಾ
ಈ ಎಲ್ಲಾ ಗುಣಮಕೆರೆಯ ಆ ಕಮಿಟಿ ಅವರಿಗೆ ಕೂಡ ಇವತ್ತಿನ ದಿವಸ ನನ್ನ ಪರವಾಗಿ, ನನ್ನ ಮೇಲಿನ ಪರವಾಗಿ ನಿಮಗೆಲ್ಲರಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಏನು ಇವತ್ತಿನಿಂದ ಮತ್ತೆ ಹೊಸ ಚಾಲು ಆಗಲಿ, ಈ ನಮ್ಮ ಕಲೆ ಇನ್ನೂ ಮತ್ತೆ ಮುಗಿಲತ್ರಕ ಬೆಳ್ಳಿ ಅಂತಕ್ಕಂಥ ಆತ್ಮವಿಶ್ವಾಸ ನಾವು ಇಟ್ಟುಕೊಂಡು ಏನು ಮುಂದಿನ ಪಾಳಕ್ಕೆ ಬರ್ಬೇಕಾರ ನಮ್ಮ ಸರಜೋಡಿ ಹಾಡುವಂಥ ಕಲಾವಿದರಾಗಿರ್ತಕ್ಕಂಥವ್ರು ಹೆಂಗೆ ಹಾಡ್ತಾರ, ಹೆಂಗೆ ಮಾತಾಡ್ತಾರ, ಹೆಂಗೆ ಜಿಗದಾಡ್ತಾರ, ಹೆಂಗೆ ಕುಣದಾಡ್ತಾರ, ಇನ್ನ ಮುಂದೈತೆ ಸಿದ್ದಪ್ಪಣ್ಣ.
ಹೌದೌದು. ಹಾ ಹೌದೌದು ಸಲ್ಲಿಸುತ್ತ. ಹಾ ಹಾ ಇಟ್ಕೊಂಡ. ಹಾ ಹಾ ಹೆಂಗ ಮಾತಾಡ್ತಾರ? ಹೌದೌದೌದು ಹೆಂಗ್ ಕುಣ್ದಾಡ್ತಾರ? ಹೌದೌದು
ಅದಕ್ಕೆ ಒಂದ್ ಎರಡು ನೋಡಿ ಸತ್ಯ ಸುಂದರವನ್ನ ಹಾಡಿ ಸರಜೋಡಿ ಹಾಡುವಂಥ ಶ್ರೇಷ್ಠ ಕಲಾವಿದರಿಗೆ ಚಾನ್ಸ್ ಕೊಡ್ನು.
ಹಾಡಿ ಕೊಡ್ರಿ ಕೊಡ್ರಿ, ಚಾನ್ಸ್ ಕೊಡ್ಬ್ಯಾಡ್ರಿ, ಮೈಕ್ ಕೊಡ್ರಿ ಹಾಡಾಕ ಅವ್ರಿಗೆ.
Hello hello.
ಅಣ್ಣ ಮೈಕ್ ಅಣ್ಣ ಯಾರ್ರಿ ಕಟ್ ಕಟ್ಟಾಗತ್ತ ಇವ. ಇಲ್ಲಿ ನಮ್ಮ ಮಾವುಗಳ ಹವಾ ಕಡಿಬ್ಯಾಡ್ರಿ.